ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ? ನಾನು ನಿಮ್ಮ Raghu Naik, R N voice ಕಾರವಾರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಏನಂದ್ರೆ ಇವತ್ತು ನಾನು ತಾಯಿ ಮತ್ತೆ ಮಗಳ ವಿಷಯನ ತಗೊಂಡ್ಬಂದಿದ್ದೆ. ವಿಷಯ ಇವತ್ತು ಈ ಈ ವಿಡಿಯೋ ಏನಿದೆ ನಾನು ಇವತ್ತು ಕಾಣಿಸ್ತಾ ಇದ್ದೇನೆ, ಅದು ಭಾರಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ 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 ವೈರಲ್ ಆಗ್ತಾ ಇದೆ. ನಿಜವಾಗ್ಲೂ ಆ ವಿಡಿಯೋನ ನೋಡಿ ನನಗೆ ತುಂಬಾ ದುಃಖವಾಯ್ತು ವೀಕ್ಷಕರೇ. ಈ ವಿಡಿಯೋ ವೈರಲ್ ಆಗ್ತಾ ಇರೋದು ಕರಾವಳಿ ಕ್ಷೇತ್ರದ್ದು, ಅಂದ್ರೆ ಅಂದ್ರೆ ಮಂಗಳೂರು ಕ್ಷೇತ್ರದ್ದು. ಮಂಗಳೂರಲ್ಲಿ ಮೂಡಶೆಡ್ಡೆ ಒಂದು ಗ್ರಾಮದ ಪಂಚಾಯತಿದಲ್ಲಿ ಸೇರಿದಂತಹ ಈ ಒಂದು ವಿಡಿಯೋ ಈ ಮೋಸ್ಟ್ಲಿ ನನಗೆ ಅನಿಸ್ತದೆ ಈ ಈ ಮಗಳು ಮತ್ತೆ ತಾಯಿ ಏನು ಇವರು ಜಗಳ ಮಾಡ್ಕೋತಾ ಇದ್ದಾರೆ, ಮತ್ತೆ ಮಗಳು ತಾಯಿಗೆ ಏನು ಹೊಡಿತಾ ಇದ್ದಾಳೆ. ನಿಜವಾಗ್ಲೂ ಇದು ಒಳ್ಳೆ ಸಂದೇಶ ಅಲ್ಲ, ಭಾರಿ ದುಃಖಕರ ವಿಷಯ ಅಂತ ಹೇಳಿಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಇಡೀ ಯಾರ್ದು ಮೊಬೈಲ್ ಅಲ್ಲಿ ನೋಡಿದ್ರು ಕೂಡ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಕ್ಚುಲಿ ಉತ್ತರ ಕರ್ನಾಟಕದವ್ರಂತ ನಾನು ಕೇಳ್ಪಟ್ಟಿದ್ದೇನೆ. ಎಲ್ಲೋ ಇಲ್ಲೆಲ್ಲ ಕೆಲ್ಸಕ್ಕೆ ಬಂದಿರಬೇಕು ಈ ಗ್ರಾಮದಲ್ಲಿ ಅನಿಸ್ತದೆ. ಯಾಕಂದ್ರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾಯಿ ಮಗಳ ಮೇಲೆ ಏನೋ ಕೇಸ್ ಕೊಟ್ಟಿದ್ಲಂತೆ, ಮಗಳು ತಾಯಿ ಮೇಲೆ ಏನೋ ಕೇಸ್ ಕೊಟ್ಟಾಗ ಮಗಳು ಏನ್ ಮಾಡಿದಾಳೆ, ತಾಯಿಯನ್ನ ಸಿಕ್ಕಾಪಟ್ಟೆ ಬೈದು ನೋಡಿ ಯಾವ ರೀತಿ ಪುಷ್ ಮಾಡ್ತಾಳೆ ಅಂದ್ರೆ ದೂರ ಹಾಕ್ತಾಳೆ. ಆ ತಾಯಿ ಪಾಪ ಯಾವ ರೀತಿ ಬೀಳ್ತಾಳೆ ಅವಳು ಕೆಳಗಡೆ. ನಿಜವಾಗ್ಲೂ ಭಾರಿ ದುಃಖ ಅನಿಸ್ತಾ ಇದೆ. ಅದ ನಂತರ ದೂಡಿ ತಾಯಿ ಬಿದ್ದ ನಂತರವೂ ಈ ಮಗಳು ಬಿಡ್ಲಿಲ್ಲ ಅವಳಿಗೆ. ಆ ಕೆಳಗಡೆ ಹೋಗಿ ಮತ್ತೆ ಕಾಲಿನಲ್ಲಿದ್ದ ಚಪ್ಪಲಿಯನ್ನ ತೆಗೆದು ತಾಯಿ ಮೇಲೆ ಹಲ್ಲೆ ಮಾಡಿದ್ದಾಳೆ. She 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 ನೋಡಿ, ಇಂಥ ಮಕ್ಕಳು ಕೂಡ ಇದಾರ. ಇದು ಬಾಯಿ ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳನ್ನ ಹೆತ್ತಿ ಒತ್ತಿ ಶಿಕ್ಷಣನ ನೀಡಿ ತಾನು ತಿಂದಿದಂತಹ ಸ್ವಲ್ಪ ತುತ್ತನ್ನ ತನ್ನ ಮಗಳಿಗೆ ಕೊಟ್ಟು ದುಡಿದು ಇಷ್ಟು ದೊಡ್ಡೋಳಾಗಿ ಮಾಡಿ, ಯಾವುದೇ ಕಷ್ಟದಲ್ಲಿ ಯಾವುದೇ ಸಣ್ಣ ಒಂದು ಕಾಯಿಲೆ ಬಂದಾಗ, ಅವಳು ಸಣ್ಣ ಒಂದು ಮಗು ಅತ್ತಾಗ ಅವಳಿಗೆ ರಾತ್ರಿ ಇಡೀ ತಗೊಂಡು ಕುತ್ಕೊಳ್ಳೋದು, ಯಾವುದೇ ಒಂದು ಆಸ್ಪತ್ರೆಯಲ್ಲಿ ಒಂದು ಚಿಕಿತ್ಸೆಗೆ ಹೋದಾಗ ಆ ಮಗುಗೆ ಆರಾಮಿಲ್ಲ ಆದಾಗ, ಆರೋಗ್ಯ ಸರಿ ಇಲ್ದಾಗ ಅಲ್ಲಿ ರಾತ್ರಿ ಇಡೀ ಆ ಮಗುವನ್ನ ತನ್ನ ಕೈಯಿಂದ ತಗೊಂಡು ತನ್ನ ತೊಡೆ ಮೇಲೆ ಮಲಗಿಸುದು, she she ಇಷ್ಟೆಲ್ಲ ಇದ್ದಾಗೂ ಕೂಡ ಈ ಮಗಳಿಗೆ ಸ್ವಲ್ಪನೂ ಕನಿಕರ ಬೇಡ ತಮ್ಮ ತಾಯಿ ಮೇಲೆ. ತಾಯಿ ಏನಾರ ಹೇಳಿರ್ಬೇಕು ಪಂಚಾಯತಿಗೆ ಬಿಡಿ, ಆದ್ರೆ ಮಗಳು ಸಹನೆ ಮಾಡ್ಬೇಕಿತ್ತು. ಹೊಡೆಯುದು, ದೂಡುದು, ಅದ ನಂತರ ಚಪ್ಪಲಿ ತಗೊಂಡು ಹೊಡೆಯುದು, ಶಿ ನನ್ಗಂತೂ ಭಾರಿ ಬೇಸರ ಆಯ್ತು. ಯಾಕೆ ಅಂದ್ರೆ ಒಂದು ಪಂಚಾಯತಿ ಆಫೀಸ್ ಅಂತೆ ಅದು. ಆ ಆಫೀಸ್ ಮುಂದೆನೆ ಅವ್ರಿಬ್ರಿಗೂ ಕರೆದಾಗ ಪಂಚಾಯತಿದಲ್ಲಿ ತಾಯಿ ಮೇಲೆ ಹಲ್ಲೆ ಮಾಡೋದು, ಚಪ್ಪಲಿಂದ ಹೊಡೆಯುದು, ಯಾರು ಒಬ್ಬ ಒಬ್ಬ ವ್ಯಕ್ತಿನಾರ ಹೋಗಿ ಅಲ್ಲಿ ತಡೆದಿದಾನ? ಇಲ್ಲ. ಭಾರಿ ದುಃಖ ವಿಷಯ ಇದು, ನೋಡ್ಲಿಕ್ಕೂ ಕೂಡ ಬೇಸರ ಆಗತ್ತೆ.
ನಿಜವಾಗ್ಲೂ ಇದು ಒಳ್ಳೇದಲ್ಲ. ಮತ್ತೆ ಈ ಮಗಳ ಮೇಲೆ ಯಾವುದೇ ಕೂಡ ದೂರು ಕೂಡ ದಾಖಲಾಗ್ಲಿಲ್ಲ ಅಂತೆ ಪೊಲೀಸ್ ಠಾಣೆಯಲ್ಲಿ. ನಾನು ಪೊಲೀಸರಿಗೆ ಇಷ್ಟೇ ಹೇಳ್ತೇನೆ, ತಾವು ಸ್ವಯಂ ಪ್ರೇರಿತವಾಗಿ ಒಂದು ದೂರನ್ನ ಈ ಮಗಳ ವಿರುದ್ಧ ಒಂದು ದಾಖಲೆ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕಾಣುತ್ತೆ. ಇಲ್ದಿದ್ರೆ ಇಂಥ ಮಕ್ಕಳು ನಿಜವಾಗ್ಲೂ ಹುಟ್ಲೇಬಾರ್ದು ತಮ್ಮ ತಂದೆ ತಾಯರಿಗೆ. ಯಾವುದೇ ಮಕ್ಕಳಾಗ್ಲಿ, ಒಂದು ಗಂಡು ಆಗ್ಲಿ ಒಂದು ಹೆಣ್ಣಾಗ್ಲಿ, ತಾಯಿ ಮೇಲೆ ಇರುವಂತಹ ಪ್ರೀತಿ ತಂದೆ ಮೇಲೆ ಅಷ್ಟಿರಲ್ಲ. ಗಂಡು ಹುಡುಗಾಗ್ಲಿ ಹೆಣ್ಣು ಹುಡುಗಿ ಹುಡುಗಿ ಆಗ್ಲಿ ತಾಯಿ ಮೇಲೆ ಬಹಳಷ್ಟು ಪ್ರೀತಿಯನ್ನ ತೋರ್ತಾರೆ. ಎಷ್ಟ್ ಯಾವುದೇ ಕಷ್ಟ ಸುಖದಲ್ಲಿ ಏನು ಬೇಕಾದ್ರೂ ಕೂಡ ತಾಯಿಗೆ ಹೇಳ್ತಾರೆ. ಆದ್ರೆ ಇವಳು ನೋಡಿ ರಣಚಂಡಿಯಾಗಿ ತಾಯಿ ಮೇಲೆ ಹಲ್ಲೆ ಮಾಡಿದಾಳೆ. ಇಂಥ ಮಕ್ಕಳು ಬೇಕಾ ನಮ್ಗೆ? ಹ? ನಾಳೆ ನೀನು ಕೂಡ ಮದ್ವೆ ಆಗ್ತೀಯಾ, ನಿನಗೂ ಕೂಡ ಮಕ್ಕಳು ಹುಡ್ತಾರೆ. ನಾಳೆ ನಿನ್ನ ಮಕ್ಕಳು ಕೂಡ ಇದೇ ರೀತಿ ನಿನ್ ಮೇಲೆ ಹಲ್ಲೆ ಮಾಡಿದ್ರೆ ನಿನಗೆ ಎಂಥ ಪರಿಸ್ಥಿತಿ ಆಗುದು ನಿನಗೆ? ತಾಯಿಗೆ ಗೊತ್ತಾಗಲ್ಲ ಚಿಕ್ಕನಿದ್ದಾಗ, ತನ್ನ ಮಗಳು ನನ್ನ ಮೇಲೆ ಹಲ್ಲೆ ಮಾಡ್ತಾಳೆ, ಇಷ್ಟು ದೊಡ್ಡೋಳಾದ್ಮೇಲೆ ತನ್ನ ಮೇಲೆ ಹಲ್ಲೆ ಮಾಡ್ತಾಳೆ, ತನಗೆ ಚಪ್ಪಲಿಯಲ್ಲಿ ಹೊಡಿಲಿಕ್ಕೆ ಬರ್ತಾಳೆ ಅಂತ. ನೋಡಿ ಎಷ್ಟು ಎಷ್ಟು ಭಾರಿ ದುಃಖ ಆಗ್ತಾ ಇದೆ. ಇವತ್ತು ನಾನು ನಾನೊಬ್ಬ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷನಾಗಿ ಎಲ್ಲಾ ಶಿಕ್ಷಕರಿಗೆ ಹೇಳುದಿಷ್ಟೇ, ತಾವು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮಕ್ಕಳಿಗೆ ಒಂದು ತಂದೆ ತಾಯಿಗೆ ಯಾವ ರೀತಿ ಪ್ರೀತಿಯನ್ನ ಕೊಡಬೇಕು. ಯಾಕಂದ್ರೆ ಈಗಿನ ಮಕ್ಕಳಲ್ಲಿ ಒಂದು ಸ್ವಲ್ಪ ತಂದೆ ತಾಯಿಯ ಮೇಲೆ ಪ್ರೀತಿ ಇದೆ, ನಾನು ಎಲ್ಲ ಅಂತ ಹೇಳ್ತಾ ಇಲ್ಲ, ಒಂದು ಪರ್ಸೆಂಟ್ ಮಕ್ಕಳಿಗೂ ಕೂಡ ಈ ರೀತಿನೇ ಮಾಡ್ತಾರೆ. ತಂದೆ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾ ನಾವು ನೋಡ್ತಾ ಇದ್ದೇವೆ ಇವತ್ತು ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ, ಮಗನೇ ತಂದೆ ಮೇಲೆ ಹಲ್ಲೆ ಮಾಡಿ ಕೊಲೆಗೈದ, ತಾಯಿ ಮೇಲೆ ಹಲ್ಲೆ ಮಾಡಿ ಕೊಲೆಗೊಯ್ದ, ಇದೆಲ್ಲ ನಾವು ಪತ್ರಿಕೆದಲ್ಲಿ. ಆದ್ರೆ ನಾನು ಶಿಕ್ಷಕರಿಗೆ ಹೇಳುದಿಷ್ಟೇ, ಎಲ್ಲ ಪ್ರಾಥಮಿಕ ಮತ್ತೆ ಪ್ರೌಢಶಾಲೆ ಕಾಲೇಜು ವಿದ್ಯಾರ್ಥಿಗಳಿಗೆ ಯಾರು ಲೆಕ್ಚರ್ಸ್ ಇದ್ದಾರೆ ಅವ್ರಿಗೊಂದು ಹೇಳ್ತೇನೆ, ಮಕ್ಕಳಿಗೆ ಪಾಲಕರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಶಿಕ್ಷಕರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಅದು ಒಂದು ಐದು ನಿಮಿಷ ಅಂದ್ರೆ ವಾರಕ್ಕೆ ಒಂದು ಎರಡು ಮೂರು ಸಲನಾರ ಅವ್ರಿಗೆ ಕಿವಿಯಲ್ಲಿ ಹಾಕ್ಬೇಕು. ನೋಡಿ, ಈ ವಿಡಿಯೋ ನೋಡ್ಕೊಂಡು ನನಗೆ ಭಾರಿ ದುಃಖ ಆಯ್ತು. ಮಕ್ಕಳು ನಿಜವಾಗ್ಲೂ ಹುಟ್ಲೇಬಾರ್ದು ಯಾವುದೇ ತಂದೆ ತಾಯಿಗೆ. ಇವತ್ತು ಪಾಪ ತಂದೆ ಆಗ್ಲಿ ತಾಯಿ ಆಗ್ಲಿ ದುಡ್ಕೊಂಡು ಶಾಲೆಗೆ ಅವ್ರಿಗೆ ಬಿಟ್ಟು ಎರಡ್ ಮೂರು ಕಿಲೋಮೀಟರ್ ದೂರ ನಡೆದಾಡಿ ನಡ್ಕೊಂಡು ಹೋಗಿ, ಇಲ್ಲ ತಮ್ಮ ವಾಹನದಲ್ಲಿ ಅವ್ರಿಗೆ ಬಿಡೋದು, ಟಿಫಿನ್ ಕೊಡೋದು, ಮಧ್ಯಾಹ್ನ ಊಟ ಮಾಡೋದು, ನೀರ್ ಕೊಡೋದು, ಸ್ನಾನ ಮಾಡಿಸೋದು, ಇದೆಲ್ಲ ತಂದೆ ತಾಯಿಯರ ಒಂದು ಕೆಲಸ ಇರ್ತದೆ. ಆದ್ರೆ ಇವಳು ರಣಚಂಡಿಯಾಗಿ ತಾಯಿಯನ್ನ ಈ ರೀತಿ ಚಪ್ಪಲಿಯಿಂದ ಹೊಡಿತಾಳಂದ್ರೆ, ಈಗ ನಾನು ಹೇಳ್ತಾ ಇಷ್ಟೇ, ಈ ಪೊಲೀಸರಿಗೆ ಮನವರಿಕೆ ಮಾಡ್ತಾ ಇದ್ದೇನೆ. ಏನಂದ್ರೆ, ಇವಳ ಮೇಲೆ ಯಾವ್ದನಾರ ಒಂದು ಪ್ರಕರಣ ದಾಖಲೆ ಮಾಡಿಕೊಂಡು ಇವಳಿಗೆ ಕಠಿಣ ಕ್ರಮ ತಗೊಳ್ಳೇಬೇಕು ಪೊಲೀಸ್ ಇಲಾಖೆದವರು. ಯಾಕಂದ್ರೆ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಅಲ್ಲ. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿ ಮಾಧ್ಯಮದಲ್ಲಿ ಭಾರಿ ವೈರಲ್ ಆಗ್ತಾ ಇರೋದು ವಿಡಿಯೋ ಇದು. ನಾನು ಹೇಳ್ತಾ ಇದ್ದ ವಿಡಿಯೋ ಮಾಡಿದಾರಲ್ಲ ನಿಜವಾಗ್ಲೂ ಅವ್ರಿಗೂ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಈಗ ನೋಡಿ ಆ ವಿಡಿಯೋ ಯಾರು ಮಾಡ್ಲಿಲ್ಲ ಅಂದ್ರೆ ಇಂಥ ಪಾಪ ಆ ತಾಯಿ ಮೇಲೆ ಹಲ್ಲೆ ನಮ್ಗೆಲ್ಲರಿಗೂ ಗೊತ್ತಾಗ್ತಿಲ್ಲಾಗಿತ್ತು. ತಾಯಿ ಮೇಲೆ ಚಪ್ಪಲಿ ಹೊಡೆದಂತಹ ಇಂಥ ಮಕ್ಕಳು ಇದಾರೆ ಅಂತ ಹೇಳ್ಕೊಂಡು ನಮಗೂ ಗೊತ್ತಾಗ್ತಿಲ್ಲದಾಗಿತ್ತು. ಯಾರು ವಿಡಿಯೋ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಏನು ಕೂಡ ತಿಳಿತಿಲ್ಲಾಗಿತ್ತು, ಇವತ್ತು ತಿಳಿದೇ ಇಲ್ಲಾಗಿತ್ತು. ಆದ್ರೆ ಇದು ಒಳ್ಳೆ ಮಾಡಿದ್ದಾರೆ, ವಿಡಿಯೋ ಮಾಡಿದ್ದಕ್ಕೆ ಒಳ್ಳೆ ಮಾಡಿದ್ದಾರೆ. ಯಾಕಂದ್ರೆ ಇವಳಿಗೆ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ವಿಡಿಯೋ ನೋಡ್ಕೊಂಡಾರ ಪೊಲೀಸರು ತಕ್ಷಣ ಇವರ ವಿರುದ್ಧ ಕ್ರಮ ತಗೊಳ್ಳಬೇಕು. ಇಲ್ಲಾಂದ್ರೆ ವಿಡಿಯೋ ಇಲ್ಲಾಂದ್ರೆ ತಾನು ಹಲ್ಲೆನೇ ಮಾಡ್ಲಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ಲು ಅವಳು. ಯಾರು ಸಾಕ್ಷಿ ಕೊಡ್ಲಿಕ್ಕೂ ಯಾರು ಬರ್ತಿದ್ದಿಲ್ಲ. ಇದು ವಿಡಿಯೋನೇ ಸಾಕ್ಷಿ ತಾಯಿ ಮೇಲೆ ಹಲ್ಲೆ ಮಾಡಿದ್ದಕ್ಕೆ. ಅದಕ್ಕಾಗಿ ತಾ ಇವತ್ತು ನೋಡಿ, ನಾವು ಚಿಕ್ಕನಿದ್ದಾಗ ಎಲ್ಲ ಶಾಲೆಯಲ್ಲಿ ತಾಯಿಯೇ ದೇವರು ತನ್ ತಾಯಿಯೇ ದೇವರು ಅಂತ ಎಲ್ಲಾ ಕಡೆ ಹಾಕಿರ್ತಾರೆ. ಇವಳು ತನ್ನ ತಾಯಿಯನ್ನ ಈ ರೀತಿ ಹಲ್ಲೆ ಮಾಡಿದಾಳೆ. ಈ ರೀತಿ ವಿಡಿಯೋ ಯಾವ ರೀತಿ ಅವಳನ್ನು ತಳ್ಳಿದ್ದು, ಯಾವ ರೀತಿ ಹೊಡೆಯೋದು, ಛೀ ಬೇಸರ ಆಗ್ತಾ ಇದೆ. ಆದ್ರೆ ಆ ಸುತ್ತಮುತ್ತಲು ಇದಾರಲ್ಲ, ಆ ನೋಡ್ತಾ ಇದಾರಲ್ಲ, ಆ ರೀತಿ ತಪ್ಪಿಸ್ಬೇಕಿತ್ತು. ಒಬ್ರನಾರ ಚಪ್ಪಲಿ ಕೈಯಲ್ಲಿ ಹಿಡಿಬೇಕಂದ್ರೆ ಒಬ್ರು ಯಾರನ್ನಾರ ಮಹಿಳೆ ಇದ್ದಾರಲ್ಲಿ, ಲೇಡೀಸ್ ಇದ್ದಾರೆ, ಅವಳು ಕೂಡ ಹೋಗ್ಕೊಂಡು ಓಡ್ ಓಡ್ ಹೋಗಿನಾರ ಕೈ ಹಿಡಿಬೇಕಿತ್ತು. ಅದನ್ನ ಯಾರು ಕೂಡ ತಡೆಯಲಿಲ್ಲ. ಹೊಡೆದಾದ್ಮೇಲೆ ಬಂದಿದ್ದಾರೆ. ಎಂತ ಸಮಾಜ ನೋಡಿ ನಮ್ದು. ಆ ಮಕ್ಕಳಿಗೆ ಅಂದ್ರೆ ಯುವಕರಿಗೆ ಹೇಳುದಿಷ್ಟೇ, ತಾವು <clears throat> ತಮ್ಗೆ ತಂದೆ ತಾಯಿಯರು ಬಹಳ ಪ್ರೀತಿ ನೀಡಿ, ವಿದ್ಯಾಭ್ಯಾಸ ನೀಡಿ, ಯಾವುದೇ ಸಾಲ ಸೌಲಭ್ಯ ಮಾಡಿ, ಬ್ಯಾಂಕಲ್ಲಿ ಸಾಲ ಮಾಡಿ, ಮನೇನ ಅಡವಿಟ್ಟು ತಮ್ಗೆ ಒಳ್ಳೆ education engineer, doctor, I S I P S ಅನ್ನು ಮಾಡ್ತಾರೆ. ಆದ್ರೆ ಮಕ್ಕಳು ಏನ್ ಮಾಡ್ತಾರೆ, ಜಾಬ್ ತಾಗದ್ಮೇಲೆ ಇಲ್ಲಿ ತಂದೆ ತಾಯರನ್ನ ನೋಡುವುದೇ ಇಲ್ಲ. ಕೆಲವೊಂದಿಷ್ಟು ಪಾಪ ತಂದೆ ತಾಯರು ತಮ್ಗೆ ಏಜ್ ಆದ್ರೂ ಕೂಡ ಮಕ್ಕಳು ಈ ಒಂದು ತಂದೆ ತಾಯರಿಗೆ ನೋಡ್ಲಿಕ್ಕೂ ಕೂಡ ಬರ್ತಾ ಇಲ್ಲ. ಒಂದು ಘಟನೆ ಆಗಿದೆ ಇಲ್ಲಿ. ಪಾಪ ತನ್ ತಾಯಿ ಇಲ್ಲ, ತಂದೆ ಒಬ್ಬನೇ, ಮಕ್ಕಳು ಎರಡೂ ಕೂಡ ಹೊರಗಡೆ ಎಜುಕೇಶನ್ ಮಾಡಿ ಮದುವೆ ಕೂಡ ಆಗಿದ್ದಾರೆ. ಪಾಪ ತಂದೆಗೆ age seventy five seventy six, ಆದ್ರೆ ತಂದೆ ಮನೆಯಲ್ಲೇ ಸತ್ತು ಬಿದ್ದಿದ್ದಾರೆ. ಆದ್ರೆ ಮನೆಯಲ್ಲೇ ಸತ್ತು ಬಿದ್ದಿದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಮಾರನೇ ದಿವಸ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಮನೆ ಲಾಕ್ ಆದಾಗ ಮನೆಯನ್ನ ತಳ್ಳಿದ್ದಾರೆ ಜನ, ಅಲ್ಲಿ ನೇಬರ್ಸು. ಆದ್ರೆ ಹಾ ಇಲ್ಲ ಹೂ ಇಲ್ಲ, ಮನೆಯನ್ನ ತಳ್ಳಿದ ಮೇಲೆ ಗೊತ್ತಾಗಿದೆ ಇವರು ಪಾಪ ಸಾವನ್ನಪ್ಪಿದ್ದಾರೆ ಹೇಳಿ. ಆದ್ರೆ ಮಕ್ಕಳು ನೋಡಿ ಇನ್ನೂವರೆಗೆ ಬರ್ಲಿಲ್ಲಂತೆ ತಮ್ಮ ತಂದೆಯನ್ನ ನೋಡ್ಲಿಕ್ಕೆ. ಆಮೇಲೆ ಬಂದಿದ್ದಾರೆ. ಅಂತದ್ ಆಗ್ಬಾರ್ದು. ತಮ್ಮ ತಂದೆ ತಾಯಿಯನ್ನ ಪ್ರೀತಿಸಿ ಗೌರವಿಸಿ, ಅವರೇ ನಿಮ್ಗೆ ದೇವರು ಅಂತ ಹೇಳ್ತಾ ವಿಡಿಯೋನಾರ ನೋಡ್ಕೊಂಡಾರ ಸುಧಾರಣೆ ಆಗ್ರಿ. ಇಡೀ ತಂದೆ ತಾಯಿರೇ ದೇವರು ಅಂತ ಪ್ರೀತಿಸಿ ಗೌರವಿಸಿ ಅವರನ್ನ ಪೂಜೆ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.